ವಡಗೂರು ಸುತ್ತಮುತ್ತಲಿನ ಗ್ರಾಮಸ್ಥರನ್ನು ಪ್ರವಾಸ ಕರೆದುಕೊಂಡು ಹೋಗುವಂತೆ ಯಾಮಾರಿಸಿ ಹಣ ಪಡೆದು ವಂಚಿಸಿರುವ ಪ್ರಸಂಗ ನಡೆದಿದೆ. ಕಳೆದ ಕೆಲ ದಿನಗಳ ಹಿಂದೆಯೇ ಸುಮಾರು 28 ಮಂದಿಯಿಂದ ಸುಮಾರು 3500 ರುಗಳನ್ನು ಪ್ರವಾಸಿಗರಿಂದ ಪಡೆದು ಅಯೋಧ್ಯೆಗೆ ಕರೆದುಕೊಂಡು ಹೋಗಲಾಗುತ್ತದೆ ಎಂದು ಅಬ್ಬಣಿ ಗ್ರಾಮದ ಭೂತಪ್ಪನ ಮಗ ಶಂಕರಪ್ಪ ಅವರಿಂದ ಪ್ರವಾಸದ ಹೆಸರಲ್ಲಿ ಮೋಸ ಮಾಡಲಾಗಿದೆ. ಇಂದು ಮಧ್ಯಾಹ್ನದಿಂದ ಶಂಕರಪ್ಪ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ವಂಚನೆ ಬಗೆದಿದ್ದಾನೆ ಎಂದು ದೂರಿದರು. ಇನ್ನು ಒಂದು ಕಡೆ ಪ್ರವಾಸ ಹೋಗುತ್ತೇವೆ ಎಂದು ತಮ್ಮ ಲಗೇಜ್ ಸಮೇತ ಆಗಮಿಸಿರುವ ಪ್ರವಾಸಿಗರು ಶಂಕರಪ್ಪ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಕರವೇ ರೈತ ಘಟಕದ ಜಿಲ್ಲಾಧ್ಯಕ್ಷ ಶಂಕರ್ ರೆಡ್ಡಿ, ಕರವೇ ಸಾಮಾಜಿಕ ಜಾಲತಾಣದ ನಂದೀಶ್, ಕರವೇ ಕಾರ್ಮಿಕ ಘಟಕದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಡಿವಿ ಯಾನಘಟ್ಟ, ಶಶಿಕುಮಾರ್, ಸುರೇಶ್ ಪಟೇಲ್, ರವಿ, ಗಿರೀಶ್ ಇದ್ರು.
ಭೂತಪ್ಪನವರು ಶಂಕರಪ್ಪನವ್ರು ಅಂತೇಳಿ ಅಬ್ಬಣಿ 9 ತಿಂಗಳಾಗೈತೆ. 3,500 ದುಡ್ಡು ತಗೊಂಡೋಗಿ 3,500 ಕಟ್ಟ್ರಿ, ಇನ್ನು ಉಳಿದಿದ್ದು ಮೋದಿ ಸ್ಕೀಮಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತೇಳಿ ಯಾಮಾರಿಸಿ ನಾಳೆ ನಾಳಿದ್ದು ತಿಂಗಳು ಡೇಟ್ಗಳು ತಳ್ಕೊಂಬಂದು ಇವತ್ತು ಬೆಳಿಗ್ಗೆ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಡ್ರಿ ನೀವೆಲ್ಲ ಅಂತೇಳಿ ಇವ್ರಿಗೆ ಕೊಟ್ಟು ಸಾಯಂಕಾಲದಿಂದ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡವನೆ.